ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಮೊದಲಿಗೆ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಯೂಸ್ ಆಗಲಿ ವಿಡಿಯೋನ. ಕೆಲವರು ಮೆಸೇಜ್ ಮಾಡಿ ಕಮೆಂಟ್ ಮಾಡಿದರು, ನನಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿದ್ದಾರೆ, Sun tan ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. Sun tan ಬಗ್ಗೆ ನಾನು ಇವಾಗ ಬಿಸಿಲು ಟೈಮ್, ಬೇಸಿಗೆ ಟೈಮು, ಬಿಸಿಲಿಗೆ ಹೋಗೋದಂದರೆ ತುಂಬ ಫೇಸ್ ಎಲ್ಲ ಕಪ್ಪಾಗುತ್ತೆ, ಮತ್ತು ಕತ್ತು ಭಾಗ, ಕೈ ಭಾಗ, ಕೈ ಕಾಲು ಎಲ್ಲ ಜಾಗನೂ ಕಪ್ಪಾಗುತ್ತೆ. ಈ ಹೋಮ್ ರೆಮಿಡಿನ ನಾನು ತೋರಿಸಿರೋ ಮೂರೇ ಮೂರು ಇಂಗ್ರೀಡಿಯೆಂಟ್ಸನ್ನು ನೀವು ಮಾಡಿಕೊಂಡ್ರೆ ನೀವು ಡೈಲಿ ಆದರೂ ಹಚ್ಕೋಬೋದು, ವೀಕ್ಲಿ 3 ಟೈಮಲ್ಲಾದರೂ ಹಚ್ಕೋಬೋದು. ನೀವು ಮನೇಲಿ ಇರಂಗಿದ್ರೆ ಡೈಲಿ ಆದರೂ ಹಚ್ಕೊಳ್ಳಿ, ಏನು ಸೈಡ್ ಎಫೆಕ್ಟ್ ಆಗಲ್ಲ. ಎಲ್ಲ ಮನೇಲಿ ಇದ್ದರಲ್ಲೇ ಇಂಗ್ರೀಡಿಯೆಂಟ್ಸ್ ಇದ್ದಲ್ಲೇ ನಾನು ತೋರಿಸ್ತಾ ಇದ್ದೇನೆ. ತುಂಬಾ ತುಂಬ ಯೂಸ್ ಆಗುತ್ತೆ ಇದು, ಯೂಸ್ಫುಲ್ ಇದು, 100% ವರ್ಕ್ ಆಗುತ್ತೆ. Sun tan ಇರೋರು ಯೂಸ್ ಮಾಡಿ. ಇದು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಇಬ್ಬರೂ ಹಚ್ಬೋದು, ಇದು ಮಕ್ಕಳು ಸಹ ಹಚ್ಬೋದು. ಇದು ನಿಮ್ಮ ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಬನ್ನಿ, ಏನೇನು ಹಾಕೋದು, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೇನೆ. ನೋಡಿ, ಮೊದಲಿಗೆ ನಾನು ಮೊಸರು ತಗೋತೀನಿ. ನಿಮ್ಮ ಮನೆಗೆ ಯಾವುದೇ ಮೊಸರು ಇದ್ರೂ ಹಾಕೋಬೋದು. ಮನೇಲಿ ಮಾಡಿರೋ ಮೊಸರು, ಪಾಕೆಟಲ್ಲಿ ಇರೋದು ಮೊಸರು, ಅಂಗಡಿಯಿಂದ ತಂದಿರೋದು ಯಾವುದೇ ಮೊಸರು ಆದರೂ ಹಾಕೋಬೋದು. ನೀವು ಫುಲ್ ಬಾಡಿಗೆ, ಕೈ ಕಾಲಿಗೆ, ನೆಕ್ಕಿಗೆಲ್ಲ ಹಚ್ಕೊಳಂಗಿದೆ, ನೀವು ಜಾಸ್ತಿ ತೊಗೊಳ್ಳಿ. ಇವಾಗ ನನ್ನ ಫೇಸಿಗೊಂದೇ ನಾನು ಹಚ್ಚಿ ನಾನು ತೋರಿಸ್ತೀನಿ. ನನ್ನ ಫೇಸಿಗೊಂದೇ ಇಷ್ಟು ಸಾಕು ನನಗೆ. 2 ಸ್ಪೂನ್ ತೊಗೊಂಡಿದ್ದೇನೆ. ಮತ್ತು ಬ್ರೂ ಕಾಫಿ ಪುಡಿ ತೊಗೊಂಡಿದ್ದೇನೆ. ಯಾವುದೇ ಕಾಫಿ ಪುಡಿ ಆದ್ರೂ ಹಾಕೋಬೋದು. ಸನ್ ಟ್ಯಾನ್ಗೆಲ್ಲ ಬ್ರೂ ಕಾಫಿ ಪುಡಿ ತುಂಬಾ ತುಂಬ ವರ್ಕ್ ಆಗುತ್ತೆ. ನಾನು 2 ರುಪೀಸ್ದು ಒಂದು ತೊಗೊಂಡಿದ್ದೇನೆ. ಕಮ್ಮಿ ಯಾರು ಕೈ ಕಾಲಿಗೆ, ನೆಕ್ಕಿಗೆಲ್ಲ ಹಾಕ್ಕೊಳಂಗಿದ್ರೆ ನೀವು ಜಾಸ್ತಿ ಹಾಕೋಬೋದು. ಮತ್ತು ಅರ್ಶಿನ ಹಾಕ್ಕೊತಾ ಇದ್ದೀನಿ. ಅರ್ಶಿನ ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ಆಚೆ ಎಲ್ಲರೂ ಹೋಯ್ತು ಅಂತ ಹೇಳಿದ್ರೆ ಅರ್ಶಿನ ಹಂಗಂಗೆ ಕಾಣಿಸುತ್ತೆ. ಮತ್ತು ಅರ್ಶಿನ ಜಾಸ್ತಿ ಬಿಸಿಲು ಟೈಮಲ್ಲಿ ಹಾಕ್ಕೊಂಡ್ರು ಕಪ್ಪು ಕಾಣಿಸ್ತೀರ, ಅದಕ್ಕೋಸ್ಕರ ಅರ್ಶಿನ ಸ್ವಲ್ಪ ಹಾಕ್ಕೊಳ್ಳಿ. ನಾನು 1/4 ಸ್ಪೂನ್ ಹಾಕ್ಕೋತೀನಿ. ಇದು ಮೂರೇ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬನ್ನಿ, ಇದು ಹಚ್ಚಿ ನಾನು ತೋರಿಸ್ತೇನೆ. ನೋಡಿ, ನನ್ನ ಫೇಸಿಗೊಂದು ನಾನು ಹಚ್ಚಿ ನಿಮ್ಗೆ ತೋರಿಸ್ತೀನಿ. ನಿಮಗೆ ಕತ್ತು ಭಾಗ ಮತ್ತು ಕೈ ಕಾಲು ಆ ಥರ Sun tan ಆಗಿದ್ರೆ ಅಂಡರ್ ಆರ್ಮ್ಸಲ್ಲೂ ಹಚ್ಕೋಬೋದು. ಇದು ಡೈಲಿ ಹಚ್ಕೋಬೋದು. ಕಪ್ಪಗಾಗಿದ್ರೆ ಏನು ಸೈಡ್ ಎಫೆಕ್ಟ್ ಆಗಲ್ಲ, 100% ಇದು ಹೋಗುತ್ತೆ. ಬ್ಲ್ಯಾಕ್ ಇದು ಕಪ್ಪು ಕಪ್ಪಗಿರೋದು. ನೀವು ಇದರಲ್ಲಿ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸ್ ಏನಾದರೂ ಫೇಸಲ್ಲಿದ್ದರೆ ಅಕ್ಕಿ ಹಸಿಟ್ಟು ಮಿಕ್ಸ್ ಮಾಡ್ಕೊಂಡು ನೀವು ಹಚ್ಕೋಬೋದು. ನಾನು ಇವಾಗ ಅಕ್ಕಿ ಹಸಿಟ್ಟು ಏನು ಹಾಕಿಲ್ಲ, ಬೇರೆ 3 ಇಂಗ್ರೀಡಿಯೆಂಟ್ಸನ್ನು ನಾನು ಹಚ್ಚಿ ನಿಮಗೆ ತೋರಿಸ್ತಾ ಇದ್ದೇನೆ.
ಇದು ಅಪ್ಲೈ ಮಾಡಿ ಒಂದು ಸ್ವಲ್ಪ ಮಸಾಜ್ ಮಾಡಬೇಕು. ಒಂದು 20 ಮಿನಿಟ್ಸ್ ಇಲ್ಲಿ ಫೇಸಲ್ಲಿ ಬಿಡಬೇಕು ನೀವು. ಮಸಾಜ್ ಮಾಡ್ತಾ ಮಾಡ್ತಾ 20 ಮಿನಿಟ್ಸು ಫೇಸಲ್ಲಿ ಬಿಡಬೇಕು. Sun tan ಅಂದರೆ ತುಂಬಾ ತುಂಬ ನೋಡಿ, ನಿಮಗೆ ಫೇಸ್ ಹಿಂಗಿದೆಯಾ, ಹಿಂಗಿದೆ ನೋಡಿ ಫೇಸು. ಇದು ಹಚ್ಕೊಂಡು ಒಂದು 20 ಮಿನಿಟ್ಸ್ ಮಸಾಜ್ ಮಾಡಿಬಿಟ್ಟು ಫೇಸ್ ವಾಶ್ ಮಾಡ್ಕೊಂಡು ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಡೇ ಬೈ ಡೇ. ಜಾಸ್ತಿ ನೀವು Sun tan ಆಗಿದ್ದರೆ ದಿನ ಹಚ್ಕೋಬೋದು, ಇಲ್ಲ ವೀಕ್ಲಿ 3 ಟೈಮ್ಸ್ ಹಚ್ಕೋಬೋದು ನೀವು. ಇದರಲ್ಲಿ ಏನು ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ಎಲ್ಲ 3 ಇಂಗ್ರೀಡಿಯೆಂಟ್ಸ್ ಮನೆಯಲ್ಲೇ ಇರೋದು ಇದು. ಅರಿಶಿನ ಆಗಲಿ, ಮೊಸರು ಆಗಲಿ, ಕಾಫಿ ಪುಡಿ ಆಗಲಿ, ಏನು ಸೈಡ್ ಎಫೆಕ್ಟ್ ಏನಿಲ್ಲ. ಏನು ಕೆಮಿಕಲ್ ಏನೂ ಹಾಕಿಲ್ಲ, ಎಕ್ಸ್ಟ್ರಾ ಏನೂ ಹಾಕಿಲ್ಲ. ನಿಮಗೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಏನಾದರೂ ಇದ್ದರೆ ಅಕ್ಕಿ ಹಸಿಟ್ಟು ಮಿಕ್ಸ್ ಮಾಡಿ ನೀವು ಹಚ್ಕೋಬೋದು. ನೀವು ಕೈಯಲ್ಲಾದರೂ ಹಚ್ಕೋಬೋದು, ಬ್ರಷ್ ಇಲ್ಲ ಅಂದರೆ. ಕಣ್ಣತ್ರ ಎಲ್ಲನೂ ಹಚ್ಕೋಬೋದು. ಕಣ್ಣತ್ರ, ಈವನ್ ತುಟಿ ಹತ್ರನೂ ಹಚ್ಕೋಬೋದು, ಕಪ್ಪಗಿರೋದು ಹೋಗುತ್ತೆ. ನೋಡಿ, ಎಲ್ಲ ಕಡೆ ಅಪ್ಲೈ ಮಾಡಿದ್ದೀನಿ. ನೀವು ಮಸಾಜ್ ಮಾಡಬೇಕು, ಒಂದು 20 ಮಿನಿಟ್ಸ್ ಮಸಾಜ್ ಮಾಡಿ ಆಮೇಲೆ ತಣ್ಣೀರಾದರೂ ಪರವಾಗಿಲ್ಲ. ನೀವು ಫುಲ್ ಬಾಡಿಗೆ ಹಚ್ಕೊಳಂಗಿದ್ರೆ ಫುಲ್ ಬಾಡಿಗೆ ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟರು ಪರವಾಗಿಲ್ಲ. ಫುಲ್ ಬಾಡಿಗೆ ಹಚ್ಕೊಂಡು ಒಂದು ಸ್ನಾನ ಮಾಡ್ಕೊಬರ್ಬೋದು ನೀವು. ಎಲ್ಲೆಲ್ಲಿ Sun tan ಆಗಿದೆ ಅಂಡರ್ ಆರ್ಮ್ಸು ಅಲ್ಲೆಲ್ಲನೂ ಹಚ್ಕೋಬೋದು, ಏನು ಸೈಡ್ ಎಫೆಕ್ಟ್ ಆಗಲ್ಲ. ಚೆನ್ನಾಗಿ ಮಸಾಜ್ ಮಾಡಿ. ನೀವು ಅಕ್ಕಿ ಹಸಿಟ್ಟು ಯೂಸ್ ಮಾಡಿದ್ರೆ ಸ್ಕ್ರಬ್ ಥರ ಅದನ್ನು ಯೂಸ್ ಆಗುತ್ತೆ. ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಅದನ್ನು ಹೋಗುತ್ತೆ. ಮನೆಗಿರಂಗಿದೆ ಡೈಲಿ ಹಚ್ಚಿ ಇದನ್ನು, ಏನೂ ಆಗಲ್ಲ. Sun tan ಇದು ಕಪ್ಪುಗೆ ಹಾಕ್ತಾರಲ್ಲ ಬಿಸಿಲಿಗೆ ಹೋಗ್ಬಿಟ್ಟು, ಅವರೆಲ್ಲ ರಿಯಲ್ ಇದಕ್ಕೆ ಬರ್ತಾರೆ, ಕಲರ್ಗೆ ಬರ್ತಾರೆ. ಬಟ್ಟೆ ಮೇಲೆಲ್ಲ ಇದಾಗುತ್ತೆ. ಸ್ವಲ್ಪ ನೋಡ್ಕೊಂಡು ಬಟ್ಟೆ ಎಲ್ಲಾದರೂ ಹಾಕ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಗಲೀಜಾಗುತ್ತೆ ಬಟ್ಟೆ ಎಲ್ಲನ. ಹಳೆ ಬಟ್ಟೆ ಯಾವ್ದಾದ್ರು ಹಾಕ್ಕೊಂಡು ನೀವು ಮಾಡ್ಕೊಳ್ಳಿ.
ನೀವು ಅಡುಗೆಗೆಲ್ಲ ಯೂಸ್ ಮಾಡ್ತೀರಲ್ಲ, ಆ ಅರಿಶಿನ ಹಾಕೋಕ್ಕೆ ಹೋಗಬೇಡಿ. ನೀವು ಫೇಸ್ಗೆ ಬಾಡಿಗೆ ಹಚ್ಚಂಗಿದೆ ಗಂಧಿ ಅಂಗಡಿಯಲ್ಲಿ ಬಾಡಿಗೆ ಹಚ್ಚೋದೇ ಮತ್ತು ಆ ಅರಿಶಿನ ಸಿಗುತ್ತೆ. ಆ ಅರಿಶಿನದಲ್ಲಿ ನೀವು ಹಚ್ಕೊಳ್ಳಿ. 20 ನಿಮಿಷ ಆಗಿದೆ, ಫುಲ್ ಡ್ರೈ ಆಗ್ತಾಯಿದೆ. ಇದನ್ನು ತಣ್ಣೀರಾದರೂ ತೊಳ್ಕೊಬೋದು, ನೀವು ಉಗುರು ಬೆಚ್ಚ ನೀರಲ್ಲಾದರೂ ತೊಳ್ಕೊಬೋದು. ಅರ್ಧ ಗಂಟೆ ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಅರ್ಧ ಗಂಟೆ ಫುಲ್ ಬಾಡಿಗೆ ನೀವು ಹಚ್ಚಂಗಿದೆ, ಅಂಡರ್ ಆರ್ಮ್ಸ್ ಅದೆಲ್ಲ ಹಚ್ಚಂಗಿದೆ. ಅರ್ಧ ಗಂಟೆ ಆದರೂ ಪರವಾಗಿಲ್ಲ, ಇಡ್ಬೋದು. ಯಾವುದು ಸೈಡ್ ಎಫೆಕ್ಟ್ ಏನು ಆಗಲ್ಲ. ನೋಡಿ, ಕಾಣಿಸ್ತಿದೆ ನಿಮಗೆ. ನಾನು ಏನೂ ಸಹ ಆ್ಯಡ್ ಮಾಡಿಲ್ಲ, ಬರೀ ಮೂರೇ ಮೂರು ಇಂಗ್ರೀಡಿಯೆಂಟ್ಸಲ್ಲಿ ನಾನು ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಫುಲ್ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ, ನಿಮಗೆ ಗೊತ್ತಾಗುತ್ತೆ. ಫೇಸ್ ಮಾಸ್ಕ್ ಹಾಕೋಕ್ಕಿಂತ ಮುಂಚೆ ಹೇಗೆ ಇರುತ್ತೆ ಕಲರು, ಅದಾದಮೇಲೆ ಸ್ವಲ್ಪ ಸ್ವಲ್ಪ ಲೈಟಾಗಿ ಕಲರ್ಸ್. ಇದನ್ನು ನೀವು ಕಂಟಿನ್ಯೂಸ್ ಇದನ್ನು ಹಚ್ತಾ ಬಂದರೆ ಪೂರ್ತಿ ಕಮ್ಮಿ ಆಗುತ್ತೆ, ಪೂರ್ತಿ ಏನೋ ಎಲ್ಲ ಫುಲ್ ಸೆಂಟನ್ಗೆಲ್ಲ ಹೋಗುತ್ತೆ. ಇದು 100% ವರ್ಕ್ ಆಗುತ್ತೆ, ನೀವು ಹಚ್ಬೋದು. ಈ ಥರ ಫೇಸ್ ವಾಶ್ ಮಾಡ್ಕೊಂಡು ಯಾವುದಾದ್ರು ಮಾಯ್ಶ್ಚರೈಸರ್ ಕ್ರೀಮ್ ಅದು ಯಾವ್ದು ನೀವು ಏನು ಯೂಸ್ ಮಾಡ್ತೀರಾ ಆ ಕ್ರೀಮಲ್ಲಿ ಹಚ್ಕೋಬೋದು. ನಾನು ಯಾವುದೇ ಸೋಪ್ ಆಗಲಿ ಏನು ಯೂಸ್ ಮಾಡಿಲ್ಲ. ನೀವು ಸ್ನಾನ ಮಾಡುವಾಗ ನೀವು ಹಚ್ಕೊಂಡ್ರೆ ಸೋಪ್ನ ಯೂಸ್ ಮಾಡ್ಕೋಬೋದು. ನಾನು ಬರೀ ಫೇಸ್ಗೆ ಮಾತ್ರ ನಾನು ಹಚ್ಚಿ ಅಲ್ವಾ ಹಚ್ಚಿರೋದು, ನಾನು ಸೋಪಾಗಲಿ ಏನೂ ಯೂಸ್ ಮಾಡಿಲ್ಲ. ನೋಡಿ, ಯಾವುದಾದ್ರು ಮಾಯ್ಶ್ಚರೈಸರ್ ಕ್ರೀಮ್ ಹಚ್ಕೊಂಡು ನೀವು ಯಾವಾಗ ದಿನ ಬೇಕಾದ್ರೆ ನೀವು ಇದನ್ನು ಯೂಸ್ ಮಾಡ್ಬೋದು. ಈ ಥರ ನೀವು ಫೇಸ್ ಮಾಸ್ಕು ತುಂಬ ಅಂದರೆ ತುಂಬ 100% ವರ್ಕ್ ಆಗುತ್ತೆ. ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಯೂಸ್ ಆಗಲಿ ವಿಡಿಯೋ ಸಣ್ಣ. ದಯವಿಟ್ಟು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಯಾವುದಾದ್ರು ವಿಡಿಯೋ ಬೇಕು ಅಂತೇಳಿದ್ರೆ, ನಿಮ್ಮದು ಹೋಮ್ ರೆಮಿಡೀಸ್ದು ವೀಡಿಯೋಸ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ.
ದಯವಿಟ್ಟು ಸಪೋರ್ಟ್ ಮಾಡಿ ಸಹ ನನ್ನ ಚಾನಲ್ಗೆ. ಈ ವಿಡಿಯೋ ಯಾರ್ಯಾರು ನೋಡಿದಾರೋ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆ.